ಸರ್ವ ರೋಗಗಳಿಗೆ ಮೂಲ ಕಾರಣ ಮಲಬದ್ಧತೆ. ಮಲಬದ್ಧತೆಯಿಂದಲೇ BP sugar ಬರ್ಬೋದು, ಥೈರಾಯ್ಡ್ ಬರ್ಬೋದು, ಅರ್ಥ್ರೈಟಿಸ್ ಬರ್ಬೋದು. ತ್ರಿದೋಷಜನ್ಯವಾಗಿ ಬರುವ ರೋಗಗಳನ್ನು ನಿವಾರಣೆ ಮಾಡೋದು ತುಂಬಾ ಅಸಾಧ್ಯ ಅಂತನ ಆಯುರ್ವೇದದಲ್ಲಿ ಹೇಳ್ತಾರೆ. ಒಂದು ಗ್ಲಾಸ್ ಬಿಸಿ ಹಾಲಿಗೆ 3 ರಿಂದ 4 ಚಮಚ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು 3 ರಿಂದ 4 ಬೆಟ್ಟದ ನೆಲ್ಲಿಕಾಯಿ ಹಾಕಿ ಒಂದು ಗ್ಲಾಸ್ 1 ಚಮಚ ಹಸುವಿನ ತುಪ್ಪವನ್ನು ಹಾಕಿ ಸೇವನೆ ಮಾಡೋದು ಪರಿಶುದ್ಧವಾಗಿ ಇದು ಮಲಬದ್ಧತೆಗೆ ಪರಿಹಾರ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಹೊಟ್ಟೆಯನ್ನು ಸ್ವಚ್ಛ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ನೋಡೋಣ. ಸರ್ವ ರೋಗಗಳಿಗೆ ಮೂಲ ಕಾರಣ ಮಲಬದ್ಧತೆ. ಮಲಬದ್ಧತೆಯಿಂದಲೇ BP sugar ಬರ್ಬೋದು, ಥೈರಾಯ್ಡ್ ಬರ್ಬೋದು, ಅರ್ಥ್ರೈಟಿಸ್ ಬರ್ಬೋದು, ಕ್ಯಾನ್ಸರ್ವರೆಗೂ ಎಲ್ಲ ರೋಗಗಳು ಬರಲಿಕ್ಕೆ ಮುಖ್ಯ ಕಾರಣವೇ ಮಲಬದ್ಧತೆ. ಯಾವಾಗ ಹೊಟ್ಟೆಯಲ್ಲಿ ಮಲ ಸಂಗ್ರಹಣೆ ಆಗುತ್ತೆ, ಆ ಮಲ ಸಂಗ್ರಹಣೆ ಆದಾಗ ವಾತ ಪಿತ್ತ ಕಫ ವಿಕಾರಗಳು ಏಕಕಾಲಕ್ಕೆ ಸೃಷ್ಟಿಯಾಗ್ತವೆ. ತ್ರಿದೋಷಜನ್ಯವಾಗಿ ಬರುವ ರೋಗಗಳನ್ನು ನಿವಾರಣೆ ಮಾಡೋದು ತುಂಬ ಅಸಾಧ್ಯ ಅಂತನ ಆಯುರ್ವೇದದಲ್ಲಿ ಹೇಳ್ತಾರೆ. ಅಂಥ ತ್ರಿದೋಷಗಳನ್ನು ಏಕಕಾಲದಲ್ಲಿ ಹಾಳು ಮಾಡ್ತಕ್ಕಂಥ, ವಿಕಾರ ಮಾಡ್ತಕ್ಕಂಥ ಒಂದು ಪ್ರಮುಖ ಕಾರಣ ಅಂದರೆ ಮಲವಿಕಾರ. ನಮ್ಮ ಶರೀರದಲ್ಲಿ 3 ರೀತಿಯ ಮಲಗಳಿದಾವೆ. ಒಂದು ಟಾಯ್ಲೆಟು, ಎರಡನೇದು ಬೆವರು, ಮತ್ತೊಂದು ಮೂತ್ರ. ಅದನ್ನು ಪುರೇಶ ಮಲ, ಮೂತ್ರಮಲ, ಸ್ವೇದಮಲ ಅಂತ ಕರೀತಾರೆ. ಬೆವರಿಗೆ ಸ್ವೇದಮಲ ಅಂತ ಕರೀತಾರೆ, ಟಾಯ್ಲೆಟಿಗೆ ಪುರೇಶ ಮಲ ಅಂತ ಕರೀತಾರೆ, ಯೂರಿನ್ಗೆ ಮೂತ್ರಕ್ಕೆ ಮೂತ್ರಮಲ ಅಂತ ಕರೀತಾರೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಕರಳನ್ನು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ನಾವು ತುಂಬ ಕಷ್ಟಪಡ್ತಿರ್ತೇವೆ, ಆದರೂ ಕೂಡ ಅದರಿಂದ ಪ್ರಯೋಜನ ಆಗಲ್ಲ. ಆದರೆ ಎಫೆಕ್ಟಿವ್ ಆಗಿರ್ತಕ್ಕಂಥ ಕರಳು ಶುದ್ಧೀಕರಣದ ಕೆಲವೊಂದಿಷ್ಟು ಮನೆ ಮದ್ದನ್ನು ಹೇಳ್ತೇನೆ. ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಗ್ಲಾಸ್ ಬಿಸಿ ಹಾಲಿಗೆ 3 ರಿಂದ 4 ಚಮಚ ಹರಳೆಣ್ಣೆಯನ್ನು ಹಾಕಿ ಸೇವನೆ ಮಾಡೋದ್ರಿಂದ ನಿರಂತರ 3 ತಿಂಗಳು ಸೇವನೆ ಮಾಡಿ ನಿಮ್ಮ ಮಲಬದ್ಧತೆಗೆ ಪರಿಹಾರ ಕಂಡುಕೊಳ್ಬೋದು. ಎರಡನೇ ಮನೆ ಮದ್ದು ಏನಂತ ಹೇಳಿದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು 3 ರಿಂದ 4 ಬೆಟ್ಟದ ನೆಲ್ಲಿಕಾಯಿ ಹಾಕಿ ಒಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ನಿರಂತರವಾಗಿ 3 ತಿಂಗಳು ಕುಡಿದ್ರೆ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ಇವೆರಡು ಏನು ಮಾಡ್ತವೆ ಅಂದರೆ, ಕರುಳಿನಲ್ಲಿ ಪೆರಿಸ್ಟಾಟಿಕ್ ಮೂಮೆಂಟ್ ಅಂತ ಇರ್ತದೆ. ಆ ಮೂಮೆಂಟನ್ನು ಕ್ರಿಯಾಶೀಲಗೊಳಿಸಿ ಕರುಳಿನ ಶಕ್ತಿಯನ್ನು ಮತ್ತೆ ಪುನಃ ಕ್ರಿಯಾಶೀಲಗೊಳಿಸೋದ್ರ ಜೊತೆಗೆ ಮಲಬದ್ಧತೆಗೆ ಶಾಶ್ವತವಾದ ಪರಿಹಾರವನ್ನು ಒದಗಿಸಲಿಕ್ಕೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಆಗಿರ್ಬೋದು ಅಥವಾ ಈ ಹರಳೆಣ್ಣೆ ಆಗಿರ್ಬೋದು ತುಂಬ ಅದ್ಭುತವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ತ್ರಿಫಲಾ ಚೂರ್ಣ ಅಂತ ಸಿಗುತ್ತೆ. ಆ ತ್ರಿಫಲಾ ಚೂರ್ಣವನ್ನ ರಾತ್ರಿ ಮಲಗೋ ಸಂದರ್ಭದಲ್ಲಿ ಒಂದು ಚಮಚ ಒಂದು ಗ್ಲಾಸ್ ಬಿಸಿನೀರಲ್ಲಿ ಸೇವನೆ ಮಾಡೋದ್ರಿಂದನೂ ಕೂಡ ಮಲಬದ್ಧತೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ತುಂಬ ವಾತ ಪ್ರಕೃತಿ ಇರ್ತಕ್ಕಂಥವ್ರು ಈ ತ್ರಿಫಲಾ ಚೂರ್ಣದ ಜೊತೆಗೆ ಒಂದು ಚಮಚ ಹಸುವಿನ ತುಪ್ಪವನ್ನು ಹಾಕಿ ಸೇವನೆ ಮಾಡೋದು ಪರಿಶುದ್ಧವಾಗಿ ಅದು ಬಹಳ ಉಪಯೋಗ ಆಗುತ್ತೆ. ಹೀಗೆ ಇದು ಮಲಬದ್ಧತೆಗೆ ಪರಿಹಾರ. ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣ.